ನಾವು ಬಲವಾಗಿ ನಂಬಿರೋದೇನು ಅಂದರೆ, ಎಲ್ಲ ಕವಿಗಳು ಬರೆದಂತಹ ಎಲ್ಲ ಕವಿತೆಗಳು ಉತ್ತಮವಾಗಿರಲೇಬೇಕು ಅಂತ ಅಂದುಕೊಳ್ಳೋದು ತಪ್ಪದು, ಹಾಗೆ ಸಾಧ್ಯನೂ ಆಗೋದಿಲ್ಲ. ಒಂದು ಸಂಕಲನದಲ್ಲಿ ಮುಖಧ್ವನಿಯಾಗಿ ಎರಡು ಮೂರು ಕವಿತೆಗಳಿದ್ರೆ ಅದು ಅದು ಒಂದು ಗೆಲುವನ್ನು ಹೇಳುವಂಥದ್ದು. ಚಿನ್ನಸ್ವಾಮಿಯವರಿಗೆ ಎಪ್ಪತ್ತು ವರ್ಷಗಳು ಈಗ ತುಂಬಿದೆ. ಎಪ್ಪತ್ತರ ಸಂದರ್ಭದಲ್ಲಿ ಅವರ ಒಂಬತ್ತನೆಯ ಒಂದು ಕಮಲ ಸಂಕಲನ ಬಿಡುಗಡೆ ಆಗ್ತಾ ಇದೆಯಲ್ಲ, ಹಾಗಾಗಿ ಚಿನ್ನಸ್ವಾಮಿಗೆ ವಯಸ್ಸಾಗಿಲ್ಲ, ಎಪ್ಪತ್ತಾಗಿಲ್ಲ, ಇನ್ನೂ ಅವರು ನಿಜವಾದ ಕವಿನೇ, ಕಾವ್ಯದ ಹರೆಯವನ್ನು ಅವರು ಉಳಿಸ್ಕೊಂಡಿದ್ದಾರೆ ಅಂಥೇಳಿ ಅನಿಸುತ್ತೆ. ಯಾಕೆಂದರೆ ಭಾಳಷ್ಟು ಜನ ವೇದಿಕೆ ಮೇಲೆ ಅಗ್ರಹಾರ ಅವರ ಕವಿ, ಮತ್ತು ಹನುಮಂತಯ್ಯ ಅವ್ರ ಕವಿ, ಸುಬಣ್ಣ ಬಂದಿದ್ದಾರೆ, ಬೇರೆ ಬೇರೆ ಕವಿಗಳೆಲ್ಲ ಇಲ್ಲಿ ಇದ್ದೀರಿ ನೀವು. ಒಂದು ಕಾಲಘಟ್ಟದವರೆಗೆ ಕವಿತೆಯನ್ನು ನಾವು ಬಹಳ ಹುಮ್ಮಸ್ಸಿನಿಂದ ಬರೀತಾ ಬರ್ತೀವಿ. ವಿಚಾರಗಳು ಹಾಗೇ ಇರುತ್ತೆ, ಕಾವ್ಯದ ಲಯ, ಬರೆಯುವ ರೀತಿ ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ಒದಗಿ ಬರ್ತಾ ಇರುತ್ತೆ. ಹಾಗೆ ವಯಸ್ಸಾಗ್ತಾ ಆಗ್ತಾ ಬಹುಶಃ ನಾವು ತೀವ್ರವಾಗಿ ಬದುಕುವ ಕ್ರಮ, ಆಲೋಚಿಸುವ ಕ್ರಮ ಇವೆಲ್ಲವೂ ಇಳಿಮುಖವಾಗ್ತಾ ಹೋಗುತ್ತೇನೋ, ಕಾವ್ಯದ ತೀವ್ರತೆ ಕೂಡ ಕ್ರಮೇಣವಾಗಿ ತಗ್ಗುತ್ತಾ ಹೋಗುತ್ತೆ. ಆದರೆ ಚಿನ್ನಸ್ವಾಮಿಯವರ ಒಂದು ಕವಿತೆಗಳನ್ನು ನೋಡಿದಾಗ ಆ ಥರ ಏನು ಅನಿಸೋದಿಲ್ಲ. ಸುಮ್ಮನೆ ನಾನು ನೋಡಿದೆ ಇದು ಆ ಆಹಾ a maha mugulunage ಎನ್ನುವಂತಹ ಸಂಕಲನವನ್ನು, ಇದು ಇವತ್ತಿನ ಸಮಕಾಲೀನ ಸಂದರ್ಭಕ್ಕೆ ಹಿಡಿದಂತಹ ಒಂದು ಕೈಗನ್ ಕೈಗನ್ನಡಿಯ ಒಂದು ಕವನ ಸಂಕಲನ ಅಂತೇಳಿ ಹೇಳ್ಬೋದು. ಇದುವರೆಗೆ ಭಾರತದ ಸಂದರ್ಭದಲ್ಲಿ ಯಾವ ಯಾವ ದೊಡ್ಡ ಘಟನೆಗಳು ನಡೆದಿದೆ, ಅತ್ಯಾಚಾರಗಳು ನಡೆದಿದೆ, ಗೌರಿಯವರ ಹತ್ಯೆಯನ್ನು ಒಳಗೊಂಡು, ದೆಹಲಿಯ ಒಂದು ನಿರ್ಭಯ ಪ್ರಕರಣವನ್ನು ಒಳಗೊಂಡು ಎಲ್ಲ ಪ್ರಕರಣಗಳಿಗೂ ಪ್ರತಿಕ್ರಿಯಾತ್ಮಕ ರೂಪ ರೂಪದ ಕವಿತೆಗಳು ಇಲ್ಲಿದೆ. ಅಂದರೆ ಒಂದು ಕವಿಗೆ ವಯಸ್ಸಾಗೋದು ಹೇಗೆ, ಸಮಾಜದಿಂದ ಅವನು ವಿಮುಖನಾಗ್ತಾನ, ಬದುಕಿನಿಂದ ವಿಮುಖನಾಗ್ತಾನ, ಇವೆಲ್ಲ ಪ್ರಶ್ನೆಗಳು ಕೂಡ ಹುಟ್ಕೊಳ್ಳುತ್ತೆ. ನಿಜವಾಗಿಯೂ ಸಮಾಜದ ಬಗ್ಗೆ ಕಾಳಜಿ ಇರುವಂತಹ ಕವಿಗೆ ನಿವೃತ್ತಿ ಅನ್ನೋದಿಲ್ಲ, ವಯಸ್ಸಾಗತ್ತೆ ಅನ್ನೋದಿಲ್ಲ. ಅವನು ಸದಾಕಾಲ ಸಮಾಜದ ಪರವಾಗಿ ಚಿಂತೆ ಮಾಡ್ತಿರ್ತಾನೆ. ಮತ್ತು ಸಮಾಜಕ್ಕೆ ನನ್ನ ಪ್ರತಿಕ್ರಿಯೆ ಏನು, ಇಲ್ಲಿನ ಘಟನೆಗಳಿಗೆ ನನ್ನ ಪ್ರತಿಕ್ರಿಯೆ ಏನು, ಬದಲಾಗುವ ರಾಜಕಾರಣ, ಧಾರ್ಮಿಕ ವಾತಾವರಣದಲ್ಲಿ ಒಬ್ಬ ಕವಿಯಾಗಿ ನಾನು ಹೇಗೆ ನಿಲ್ಲಬೇಕು, ಈ ಥರದ ಎಲ್ಲ ಚಿಂತನೆಗಳು ಈ ಸಂಕಲನದಲ್ಲಿ ಇರೋದ್ರಿಂದ ಒಂದು ರೀತಿ ಎಪ್ಪತ್ತರ ಹರೆಯ ಅವ್ರಿಗೆ ಒಂದು ಇನ್ನೊಂದಷ್ಟು ನಂತರ ಸಂಕಲನ ಬರೋಷ್ಟೊತ್ತಿಗೆ ಇನ್ನೊಂದು ರೀತಿ ಇನ್ನೊಂದಷ್ಟು ವಿಚಾರಗಳನ್ನು ಕೊಡುತ್ತೆ. ಅದು ಪ್ರತಿಕ್ರಿಯಾತ್ಮಕ ರೂಪದ ಚಿಂತನೆಗಳಿರುತ್ತೆ ಅಂತೇಳಿ ನನಗೆ ಅನಿಸುತ್ತೆ. ಇವತ್ತು ಮೂರು ಪುಸ್ತಕಗಳು ಬಿಡುಗಡೆ ಆಗಿದೆ. ಮುಖ್ಯ ಅತಿಥಿಯಾಗಿ ನಂದೇನು ಹೆಚ್ಚು ಮಾತಿಲ್ಲ, ಯಾಕಂದರೆ ಕೃತಿಗಳ ಬಗ್ಗೆ ಅವರು ಎಲ್ಲರೂ ಕೂಡ ಮಾತಾಡಿದ್ದಾರೆ. ಅಗ್ರಹಾರ ಅವರು dharmayana ದ ಒಂದು ಕೃತಿಯನ್ನು ಕುರಿತು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನನಗೆ ಬಹಳ ಖುಷಿಯಾಗಿದ್ದು ಅಂದರೆ, ನಾವು ಇದುವರೆಗೆ ರೆಫರೆನ್ಸ್ ಆಗಿ ಅಂಬೇಡ್ಕರ್ ಅವರ ದಮ್ಮ ಅನ್ನೋ ಪುಸ್ತಕವನ್ನು ತುಂಬ ಓದ್ತಿದ್ವಿ. ನನ್ನನ್ನು ತುಂಬ ಪ್ರಭಾವಿಸಿದಂಥ ಒಂದು ಕೃತಿ ಅದು. ಅದರಲ್ಲಿರುವಂತಹ ಹಲವಾರು ಕಥೆಗಳನ್ನು ತಗೊಂಡು ನಾನು ಕಥನ ರೂಪದ ಕವಿತೆಗಳನ್ನು ನಾನು ಬರೆದಿದ್ದೀನಿ. ಅದರಲ್ಲಿ ಪ್ರಕೃತಿ ಅನ್ನೋ ಒಂದು ಮಾಯೆ ಅನ್ನೋ ಒಂದು ಘಟನೆ ಬರುತ್ತೆ. ಮೊದಲ ಬಾರಿ ಒಂದು ಅಸ್ಪೃಶ್ಯ ಕನ್ಯೆ ಆನಂದನನ್ನು ಪ್ರೀತಿಸಿದಾಗ ಆನಂದ ಪ್ರೀತಿಯನ್ನು ನಿರಾಕರಿಸಿದಾಗ ಅವಳು ಯಾವ ರೀತಿ ನಡ್ಕೊಂಡ್ಲು ಅನ್ನೋ ಒಂದು ಕತೆ ತುಂಬ ಚೆನ್ನಾಗಿ ಅದರಲ್ಲಿ ಬರುತ್ತೆ. ಈಗ ಚಿನ್ನಸ್ವಾಮಿಯವರು ಆ ಪುಸ್ತಕವನ್ನು ನೇರವಾಗಿ ಅವರು ಕನ್ನಡಕ್ಕೆ ತಂದಿದ್ದಾರೆ. ಅದು ಎರಡನೆಯ ಹಂತ ಬುದ್ಧ ಧಮ್ಮದ ಅಂಥೇಳಿ ನನಗೆ ಅನಿಸುತ್ತೆ ಅಂಥೇಳಿ ಬಹಳ ಮುಖ್ಯವಾದಂತಹ ಒಂದು ಕೃತಿ ಅದು ಅಂಥೇಳಿ. ಚಿನ್ನಸ್ವಾಮಿಯವರು ಸ್ವಲ್ಪ ವಯಸ್ಸಿನಲ್ಲಿ ನಮಗಿಂತ ನನಗಿಂತ ಸ್ಟೇಜ್ನಲ್ಲಿರೋರು ಗೊತ್ತಿಲ್ಲ, ನಾನು ಹಂಗೆ ಹೇಳಲ್ಲ, ನನಗಿಂತ ಒಂದು ಸ್ವಲ್ಪ ಒಂದು ಐದಾರು ವರ್ಷ ದೊಡ್ಡವರು ಅವರು. ಆದರೆ ಕಾವ್ಯಕ್ಕೆ ದೊಡ್ಡವರು ಚಿಕ್ಕವರು ಅನ್ನೋದಿಲ್ಲ, ಒಂದೇ ಕಾಲಘಟ್ಟದಲ್ಲಿ ನಾವು ಬರ್ಕೊಂಡು ಬಂದ್ವಿ. ಅವರ ಸಂಕಲನಗಳು ಬರೋ ಟೈಮಲ್ಲೇ ನಮ್ಮವೂ ಬರ್ತಾಯಿದ್ವು. ನಾವು ಕವಿತೆಗಳನ್ನು ಓದುವ ವೇದಿಕೆಯಲ್ಲಿ ಅವರು ಕೂಡ ಇರ್ತಾಯಿದ್ರು. ಹಾಗಾಗಿ ನಾವೆಲ್ಲರೂ ಒಂದು ತಲೆಮಾರಿನವರು, ಒಟ್ಟೊಟ್ಟಿಗೆ ಬದುಕನ್ನು ಕಾವ್ಯವನ್ನು ಜೀವಿಸ್ತಾ ಬಂದಿದ್ದೇವೆ ಮತ್ತು ಕಾವ್ಯವನ್ನು ನಾವು ಬರಿತಾ ಬಂದಿದ್ದೇವೆ. ಆದರೆ ಎಲ್ಲರೂ ಬರೆಯುವ ಕಾವ್ಯ ಒಂದೇ ರೀತಿ ಇರೋದಿಲ್ಲ. ನಾನು ತುಂಬ ನಂಬ್ಕೊಂಡಿರೋ ವಿಷಯ ಏನಂದರೆ, ಪ್ರತಿಯೊಬ್ಬರ ಕಾವ್ಯವನ್ನು ಅವರ ಜೀವನ ವಿಧಾನ, ಅವರು ಬಂದಂತಹ ಹಿನ್ನೆಲೆಗಳು, ಬದುಕಿದ ರೀತಿ, ಅವರು ಮಾಡುವ ವೃತ್ತಿ, ಇದೆಲ್ಲವೂ ಕೂಡ ಪ್ರಭಾವಿಸ್ತಾ ಇರುತ್ತೆ ಅನ್ನೋದನ್ನು ನಾನು ಬಲವಾಗಿ ನಂಬ್ದೋಳು. ಬಹಳಷ್ಟು ಕವಿಗಳ ನೀವು ಕವಿತೆಗಳನ್ನು ನೋಡಿ, ಇವೆಲ್ಲವೂ ಕೂಡ ಅಲ್ಲೋ ಇಲ್ಲೋ ಅವೆಲ್ಲವೂ ಕೂಡ ಬರ್ತಾ ಇರುತ್ತೆ. ಜಾತಿ ಬರುತ್ತೆ, ಇಂದಿನ ಬದುಕಿನ ರೀತಿಗಳು ಬರುತ್ತೆ, ಎದುರಾಗುವ ಸಮಾಜಗಳು ಬರುತ್ತೆ. ಹೀಗೆ ಇಲ್ಲಿ ಚಿನ್ನಸ್ವಾಮಿಯವರ ಕವಿತೆಯನ್ನು ನೋಡಿದಾಗ ಆರಂಭದಲ್ಲಿ ನಾವೇನು ಅಂದ್ಕೊಂಡಿದ್ವಿ, ಕಾವ್ಯದಕ್ಕೆ ಒಂದು ಮಾದರಿ ಅಂದರೆ ಸಿದ್ಧಲಿಂಗಯ್ಯನವರ ಕಾವ್ಯನೇ ಒಂದು ಮಾದರಿ ದಲಿತ ಕಾವ್ಯಕ್ಕೆ ಅಂಥೇಳಿ ಭಾವಿಸ್ಕೊಂಡಿದ್ವಿ. ಕತೆಗಳಿಗೆ ಸಂಬಂಧಪಟ್ಟಾಗೆ ದೇವನೂರು ಮಹಾದೇವ ಅವರ ಕತೆಗಳು ಕಥಾ ಒಂದು ಮಾದರಿ ಅಂಥೇಳಿ ಭಾವಿಸ್ಕೊಂಡಿದ್ವಿ. ಆನಂತರ ಹಲವಾರು ಕವಿಗಳು ನಮ್ಮಲ್ಲಿ ಬಂದೋದ್ರು, ಹಿರಿಯ ಕವಿಗಳು. ಎಲ್ ಹನುಮಂತಯ್ಯ ಅವರನ್ನು ಒಳಗೊಂಡು K B Siddaiah, Aravind Malagatti, Subbu Huliyar, N K Hanumanthaiah, ಹೀಗೆ ಹೇಳ್ತಾ ಹೋಗ್ತಾನೆ ಒಂದಷ್ಟು ಹೆಸರುಗಳು ಮಿಸ್ ಆದರೆ ತಪ್ಪು ತಿಳ್ಕೊಬೇಡಿ ನನಗೆ. ಮುಳ್ಳೂರು ನಾಗರಾಜ್ ನನಗೆ ತುಂಬ ಇಷ್ಟವಾದಂತಹ ಕವಿ. ಈ ಥರದ ಹಲವಾರು ಕವಿ ಪರಂಪರೆಗಳು ನಮ್ಮಲ್ಲಿ ಬಂದೋದ್ರು. ಆದರೆ ಎಲ್ಲರೂ ಕೂಡ ಸಿದ್ಧಲಿಂಗಯ್ಯನವರ ಕಾವ್ಯಕ್ಕಿಂತ ಭಿನ್ನವಾದಂತಹ ಮಾದರಿಗಳನ್ನು ರೂಪಿಸ್ಕೊಂಡ್ರು ಅನ್ನೋದನ್ನು ನಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು. ಯಾರೂ ಸಿದ್ಧಲಿಂಗಯ್ಯನವರ ಕವಿತೆಗಳ ಮಾದರಿಯನ್ನು ಯಥಾವತ್ತಾಗಿ ಅನುಸರಿಸಲಿಲ್ಲ. ಚಿನ್ನಸ್ವಾಮಿ ಅವರ ಕವಿತೆ ಎಲ್ಲಿ ಭಿನ್ನ ಆಗುತ್ತೆ ಅಂದರೆ, ಅವರು ಎಲ್ಲರೂ ಹೇಳುವ ವಿಷಯವನ್ನು ಹೇಳ್ತಾರೆ, ಆದರೆ ಅದನ್ನು ಗ್ರಹಿಸುವ ಮತ್ತು ಹೇಳುವ ರೀತಿ ಬಹಳ ಭಿನ್ನ. ಅವರು ಎಪ್ಪತ್ತರ ಸಂದರ್ಭದಲ್ಲಿ ಬಂದಂತಹ ಬಂಡಾಯ ದಲಿತ ಮೂಮೆಂಟಲ್ಲಿ ಬಂದಂತಹ ವಿಚಾರಗಳು, ಮುಖ್ಯವಾಗಿ ನವ್ಯದ ಸಂದರ್ಭದಲ್ಲಿ ಭಾಷೆಗೆ ಸಂಬಂಧಪಟ್ಟಂತಹ ವಿಚಾರಗಳೇನು ನಡೆದಿತ್ತು, ಬದಲಾವಣೆಗಳೇನು ನಡೆದಿತ್ತು, ಅಲ್ಲಿ ಆಕೃತಿ, ಭಾಷೆ, ಲಯ, ವಿನ್ಯಾಸ ಇವನ್ನು ಬಳಸೋದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪೆರಿಮೆಂಟ್ಸ್ ಆಗಿದೆ. ಹಾಗೆ ನೋಡೋದಾದರೆ ಕವಿತೆಗೆ ಪರಿಕರಗಳನ್ನು ಕೊಡೋದು ನವ್ಯ ಕಾಲದ ಭಾಷೆಯ ಚಿಂತನೆಗಳನ್ನೇ, ಮುಖ್ಯವಾದ ಚಿಂತನೆಗಳು. ಚಿನ್ನಸ್ವಾಮಿಯವರ ಕಾವ್ಯದಲ್ಲಿ ಈ ನವ್ಯದ ಒಂದು ಭಾಷೆಯನ್ನು ಅವರು ಚೆನ್ನಾಗಿ ಬಳಸ್ಕೋತಾರೆ. ಆದರೆ ಆಲೋಚನೆ ಮತ್ತೆಲ್ಲ ಇರೋದು ಕೂಡ ದಲಿತ ಸಂದರ್ಭದ, ಬಂಡಾಯ ಸಂದರ್ಭದ ಆಲೋಚನೆಗಳು ಬಹಳ ಚೆನ್ನಾಗಿ ಅಲ್ಲಿ ಬರುತ್ತೆ. ಅವರ ಯಾವುದೇ ಕವಿತೆಗಳನ್ನು ಗಮನಿಸಿ ಲಯ ಸಹಜವಾಗಿ ಹೊಮ್ಮುತ್ತೆ. ಬಲವಂತವಾಗಿ ನಾವು ಆದಿಪ್ರಾಸ ಅಂತ್ಯಪ್ರಾಸಗಳನ್ನು ಜೋಡಿಸಿ ಬರೆಯೋದಕ್ಕೂ ತಾನಾಗೇನೇ ಒಂದು ವಸ್ತುವಿಗೆ ಸಹಜ ಲಯ ಒದಗಿ ಅದು ಕವಿತೆಯ ರೂಪವನ್ನು ಪಡ್ಕೊಳ್ಳೋದಕ್ಕೂ ಅಪಾರ ವ್ಯತ್ಯಾಸ ಇರುತ್ತೆ. ಭಾವಗೀತೆಗೆ ಅಂತಲೇ ಕವಿತೆಗಳನ್ನು ಬರೆದಂತಹ ಒಂದು ಕವಿ ಪರಂಪರೆಗಳು ನಮ್ಮಲ್ಲಿದೆ. ಹಿರಿಯ ಕವಿಗಳು ಅವರು ಅವರ ಹತ್ರ ಹಾಡುಗಳನ್ನು ಆಡಿಸಿ ಅದುಗಳನ್ನು ಅದಕ್ಕೆ ವಿನ್ಯಾಸಗಳನ್ನು, ಸಂಗೀತದ ವಿನ್ಯಾಸಗಳನ್ನು ಮಾಡಿಸಿ ಕ್ಯಾಸೆಟ್ಗಳನ್ನು ತರುವಂತಹ ಒಂದು ಪರಂಪರೆನೇ ನಮ್ಮಲ್ಲಿ ಇತ್ತು. ಆದರೆ ದಲಿತ ಬಂಡಾಯ ಆ ಲಯ ವಿನ್ಯಾಸಗಳನ್ನು ಮುರಿದು ಸಹಜ ಒಂದು ತಮಟೆಯಂತಹ ವಾದ್ಯಗಳನ್ನು ಬಳಸಿಕೊಂಡು ವೇದಿಕೆಯ ಮೇಲೆ ಅದು ಸಹಜವಾಗಿ ಬಂದದ್ದನ್ನು ಕೂಡ ನಾವು ನೋಡಿದ್ದೀವಿ. ಇವೆಲ್ಲವೂ ಕೂಡ ಒಂದು ರೀತಿಯ ಹೊರಳು ದಾರಿಗಳಾಗಿ ಕಾಣುತ್ತೆ. ಯಾಕೆ ಚಿನ್ನಸ್ವಾಮಿ ಕವಿತೆಗಳು ಮುಖ್ಯ ಆಗತ್ತೆ ಅಂದರೆ, ಅವರ ಮೂರು ಕವಿತೆಗಳು, ನಾನೊಂದು ಮರವಾಗಿದ್ದರೆ ಅನ್ನುವಂತಹ ಒಂದು ಕವಿತೆ, ಆಮೇಲೆ ನನ್ನ ಅದರ ಹೆಸರುಗಳು ನೆನಪ, ನನ್ನ ಎಲುಬಿನ ಹಂದರದೊಳಗೆ ಮಂದಿರ ಇದೆ, ಮಸೀದಿ ಇದೆ ಎನ್ನುವಂತಹ ಒಂದು ಕವಿತೆ, ಚಪ್ಪಲಿ ಮತ್ತು ನಾನು ಅನ್ನುವಂತಹ ಒಂದು ಕವಿತೆ, ಇವು ಬಹಳವಾಗಿ ಬಹಳ ಮುಖ್ಯವಾದಂತಹ ಕವಿತೆಗಳು. ನಾವು ಬಲವಾಗಿ ನಂಬಿರೋದೇನು ಅಂದರೆ, ಎಲ್ಲ ಕವಿಗಳು ಬರೆದಂತಹ ಎಲ್ಲ ಕವಿತೆಗಳು ಉತ್ತಮವಾಗಿರಲೇಬೇಕು ಅಂತ ಅಂದುಕೊಳ್ಳೋದು ತಪ್ಪದು, ಹಾಗೆ ಸಾಧ್ಯನೂ ಆಗೋದಿಲ್ಲ. ಒಂದು ಸಂಕಲನದಲ್ಲಿ ಮುಖಧ್ವನಿಯಾಗಿ ಎರಡು ಮೂರು ಕವಿತೆಗಳಿದ್ರೆ ಅದು ಅದು ಒಂದು ಗೆಲುವನ್ನು ಹೇಳುವಂಥದ್ದು. ಚಪ್ಪಲಿ ಮತ್ತು ನಾನು ಅನ್ನೋ ಒಂದು ಕವಿತೆ ಕೊಡುವ ಮೆಸೇಜ್ ಇದೆಯಲ್ಲ, ಅದು ಬಹಳ ದೊಡ್ಡದದು. ನನ್ನ ಎಲುಬಿನ ಹಂದಿರದೊಳಗೆ ಒಂದು ಮಂದಿರವನ್ನು, ಮಸೀದಿಯನ್ನು, ಎಲ್ಲವನ್ನ ಕಾಣುವಂತಹ ಒಂದು ಕಲ್ಪನೆ ಇದೆಯಲ್ಲ, ಕೊನೆಯಲ್ಲಿ ಕ್ರೋಮೋಸೋಮ್ಗಳಾಗಿ ಹೋರಾಡಿ ಅವು ಪ್ರಾಣವನ್ನು ತೆತ್ತವು, ಮನುಷ್ಯರು ಮನುಷ್ಯರನ್ನು ಹೊಡೆದಾಡಿ ಸತ್ರು ಅನ್ನೋ ಒಂದು ವಿಚಾರ ಬರುತ್ತೆ. ಇವು ಬಹುದೊಡ್ಡ ಸಮಾಜಕ್ಕೆ ಕೊಡುವಂತಹ ದೊಡ್ಡ ಒಂದು ರೀತಿಯ ಆಶಯದ ಮಾತುಗಳು ಅಂಥೇಳಿ ನಾನು ಭಾವಿಸ್ತೀನಿ. ನೀರಸವಾಗಿ ಬುದ್ಧನನ್ನು, ಕ್ರಿಸ್ತನನ್ನು, ಮಹಾವೀರನನ್ನು ಮಾತಾಡೋದು ಬೇರೆ, ಒಂದು ಕಾವ್ಯದಲ್ಲಿ ಮನುಷ್ಯನೊಳಗೆ ಎಲ್ಲವೂ ಇದೆ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಬಹುದೊಡ್ಡ ಕಲ್ಪನೆ. ಆ ಹಾಡು ತುಂಬ ಕಡೆ ಅದು ಹಾಡಲ್ಪಡುತ್ತೆ. ಅದು ಯಾವುದೇ ವೇದಿಕೆಯಲ್ಲೋದ್ರೂ ಕೂಡ ನನ್ನ ಎಲುಬಿ ಎಲುಬಿನ ಹಂದಿರದೊಳಗೊಂದು ಮಂದಿರವಿದೆ ಅನ್ನೋ ಒಂದು ಇದೆಯಲ್ಲ, ಅದು ತುಂಬ ನಾವು ಎಲ್ಲ ಹೋದರೂ ಎಕ್ಸ್ಪೆಕ್ಟ್ ಮಾಡ್ತೇವೆ ಇಂಥ ಕಡೆ ಅದನ್ನು ಹಾಡ್ತಾರೆ. ಆ ವೇದಿಕೆಗಳ ಮೇಲೂ ಡಿಪೆಂಡ್ ಆಗತ್ತೆ, ಅದು ಯಾವ ವೇದಿಕೆಯಲ್ಲಿ ಯಾರು ಹಾಡ್ತಾರೆ ಅನ್ನೋದು ಕೂಡ ಅದು ಡಿಪೆಂಡ್ ಆಗ್ತಿರುತ್ತೆ. ಚಪ್ಪಲಿ ಮತ್ತು ನಾನು ಅನ್ನೋ ಕವಿತೆ ಇದೆಯಲ್ಲ, ಇಡೀ ಒಂದು ಸಮಾಜ ನಡೀತಿರುವಂಥ ರೀತಿಯನ್ನು, ಈ ದೇವರು ಧರ್ಮ ಅನ್ನೋ ಸಮಾಜದ ವಿನ್ಯಾಸವನ್ನು ಪ್ರಶ್ನಿಸುವಂತಹ ಒಂದು ಕವಿತೆ.
ದೇವಸ್ಥಾನದ ಹೊರಗಡೆ ಇರುವಂತಹ ಪಂಚಮ, ದೇವಸ್ಥಾನದ ಒಳಗಡೆ ಇರುವಂತಹ ವೈದಿಕ, ಯಾರ ಮನಸ್ಸುಗಳು ಎಲ್ಲಿ ನಿಲ್ಲುತ್ತೆ, ಏನೇನೋ ಯೋಚನೆ ಮಾಡುತ್ತೆ, ಇಲ್ಲಿದ್ದು ಅಲ್ಲಿರಲಾರದ, ಅಲ್ಲಿದ್ದು ಇಲ್ಲಿರಲಾರದ ಒಂದು ಸಮಾಜದ ಒಂದು ಸಂರಚನೆಗಳಿದೆಯಲ್ಲ, ಅದನ್ನು ಬಹಳ ನಯವಾಗಿ ಅದು ಪ್ರಶ್ನೆ ಮಾಡುತ್ತೆ. ಅದರ ಆಳಕ್ಕೆ ಹೋಗ್ತಾ ಹೋಗ್ತಾ ವ್ಯಂಗ್ಯ ವಿಷಾದಗಳಿಂದ ಅದು ಇರಿಯುತ್ತಾ ಹೋಗುತ್ತೆ. ಬಂಡಾಯ ಮತ್ತು ದಲಿತ ಕಾವ್ಯದಲ್ಲಿ ರೊಚ್ಚು ಆವೇಶಗಳು ಬಂತು. ಈಗ ಸಿದ್ಧಲಿಂಗಯ್ಯನವರ ಮೊದಲ ಒಂದು ಹೊಲೆಮಾದಿಗರ ಹಾಡುವ ಕವಿತೆಯನ್ನು ತಗೊಂಡಾಗ ಈ ರೀತಿ ಆವೇಶದಿಂದ ಸಮಾಜವನ್ನು ಪ್ರಶ್ನಿಸುವಂತಹ ಒಂದು ಪ್ರಕಾರ ಬಂತು. ಅದು ಆ ಕಾಲದ ಒಂದು ಮಾದರಿ. ಆನಂತರ ಏನಾಯಿತು ಅಂದರೆ ತಣ್ಣನೆಯ ವಿಷಾದ ಇಟ್ಕೊಂಡೇ ಮಾತಾಡುವಂತಹ ಒಂದು ಮಾದರಿ ಇದೆಯಲ್ಲ, ಆ ಮಾದರಿಯನ್ನು ಇವರು ಮತ್ತು ಎನ್ ಕೆ ಹನುಮಂತ ಇಬ್ಬರು ಬಹಳ ಯಶಸ್ವಿಯಾಗಿ ಈ ಮಾದರಿಗಳನ್ನು ಬಳಸ್ಕೊಂಡ್ರು ಅಂಥೇಳಿ. ಇನ್ನು ನಾನು ಕಾವ್ಯದ ಬಗ್ಗೆ ಮಾತಾಡ್ತಾ ಹೋದರೆ ನಂದು ಏನೇನೋ ಯೋಚನೆಗಳಿದೆ, ಎಲ್ಲೆಲ್ಲೋ ಹೋಗ್ಬಿಡ್ತೀನಿ. ಹೀಗಾಗಿ ಈ ಥರದ ಒಂದು ಸಿದ್ಧಲಿಂಗಯ್ಯನವರ ಮುಖ್ಯವಾಗಿ ಕವಿತೆಗಳನ್ನು ನಾವು ಆ ಆವರಣದಿಂದ ಒಳಗೆ ಬಂದರೆ ನಂತರ ಬಂದಂತಹ ಕವಿತೆಗಳು ಎಲ್ಲಿ ನಿಲ್ತಾರೆ, ಆ ಕಾಲಘಟ್ಟದಲ್ಲಿ ಅವರ ಸ್ಥಾನಗಳೇನು ಅನ್ನೋದನ್ನು ಕೂಡ ನಾವು ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕಾಗತ್ತೆ ಅನ್ನುವಂಥದ್ದು. ಅವರು ಬರೀ ಈ ಥರ ಒಂದು ಸಮಾಜವನ್ನು ಪ್ರಶ್ನಿಸುವಂತಹ ಈ ಥರದ ಕವಿತೆಗಳಷ್ಟೇ ಅಲ್ಲ, ಎಲ್ಲ ರೀತಿಯ ವಿನ್ಯಾಸದ ವಸ್ತುಗಳನ್ನು ಉಳ್ಳಂತಹ ಕವಿತೆಗಳನ್ನು ಬರ್ತಿದೆ. ಮುಖ್ಯವಾಗಿ ಒಳ್ಳೆಯ ಪ್ರಣಯ ಕವಿತೆಗಳು ಕೂಡ ಅವರಲ್ಲಿದೆ. ಅದರ ಪ್ರಣಯ ಅಂತ್ಯ ಅದು ಏನು ಅಸಮಾನತೆಯನ್ನು ಪ್ರಶ್ನೆ ಮಾಡಬೇಕು, ಹಾಗೆ ಅದು ಎಂಡಾಗತ್ತೆ. ಕಿನ್ನರಿ ಮತ್ತು ಯಕ್ಷ ಅನ್ನುವಂತಹ ಒಂದು ಪದ್ಯ ಇದೆ. ಅದು ಕಿನ್ನರಿಯೊಬ್ಬಳು ಕಥೆಯಾದ ಕತೆ ಅಂಥೇಳಿ ಅದರ ಮೂಲ ಹೆಸರು. ಕಥನ ಕವನಗಳು ಅಲ್ಲಲ್ಲೇ ಇದೆ ಅವ್ರದ್ದು, ದೊಡ್ಡ ದೊಡ್ಡದು ಖಂಡಕಾವ್ಯಗಳು ಒಂದೊಂದು ಸಂಕಲನದಲ್ಲಿ ಬರುತ್ತೆ. ಅಂದರೆ ಅದು ಈ ಥರದ್ದಲ್ಲ, ಅದು ಬೇರೆ ರೀತಿ ವಸ್ತುಗಳನ್ನು ತಗೊಂಡು ಬರೆದಂಥದ್ದು. ಅದು ಎಷ್ಟು ಜನ ಬೆಳೀತಾ ಹೋಗುತ್ತೆ ಅಂದರೆ ಅದು ಕ್ಯಾಪ್ಷನ್ನು ಒಂದನೆಯ ರಾತ್ರಿ, ಹನ್ನೊಂದನೆಯ ರಾತ್ರಿ, ನೂರ ಒಂದನೆಯ ರಾತ್ರಿ, ಕೊನೆಯಲ್ಲಿ ಪಾದ ಅಂಥೇಳಿ ಆ ಕವಿತೆ ಎಂಡಾಗತ್ತೆ. ಈ ಹೆಣ್ಣು ಗಂಡಿನ ಸಂಬಂಧಗಳು, ಶೀಲ ಅಶ್ಲೀಲತೆಯ ಒಂದು ಕನ್ಯತ್ವ, ಈ ಥರದ ಪ್ರಶ್ನೆಗಳು ಬರುತ್ತಲ್ಲ, ಅದನ್ನೆಲ್ಲ ಬಹಳ ಚೆನ್ನಾಗಿ ಅಲ್ಲಿ ತರ್ತಾರೆ. ಚೆನ್ನಾಗಿ ಅಂದರೆ ಅವಳು ಮೊದಲ ದಿನ ಹೀಗಂದ್ಲು, ನನ್ನ ವಿಚಾರಗಳು ಹೀಗೆ ತಣ್ಣಗಾಯಿತು. ಎರಡನೇ ಸಂದರ್ಭದಲ್ಲಿ ಹೀಗಂದ್ಲು, ನಾನು ನಂಬಿಕೊಂಡ ವಿಚಾರಗಳು ಹೀಗೆ ತಣ್ಣಗಾಯಿತು. ಹನ್ನೊಂದನೆಯ ರಾತ್ರಿ ಇನ್ನೊಂದು ರೀತಿ ಪ್ರಶ್ನೆ ಮಾಡಿದ್ಲು, ನನ್ನ ವಿಚಾರಗಳೆಲ್ಲವೂ ಕುಂದಿ ಹೋದ್ವು. ಈ ರೀತಿ ಎಂಡಾಗ್ತಾ ಎಂಡಾಗ್ತಾ ಕೊನೆಯ ಪಾದದಲ್ಲಿ ಅವ್ರು ಹೇಳ್ತಾರೆ, ಈ ಮರ್ತ್ಯಲೋಕದ ಮತಿವಂತರೆಲ್ಲ ಆ ಮುಗ್ಧ ಯಕ್ಷ ಪ್ರಶ್ನೆಗೆ ಉತ್ತರಕ್ಕಾಗಿ ಹುಡುಕಿ ಕಾದು ಕಂಗಾಲಾಗಿದ್ದಾರೆ ಅಂತೇಳಿ. ತುಂಬ ಚೆನ್ನಾಗಿದೆ ವಿನ್ಯಾಸ, ವಸ್ತುವನ್ನು ಮಂಡಿಸುವ ಕ್ರಮ. ಅಂದರೆ ಒಬ್ಬ ಕವಿ ಅವನ ವೆರೈಟಿ ಆಫ್ ಪೊಯಮ್ಸ್ ಅನ್ನೋದು ಹೇಗಿರುತ್ತೆ, ಒಂದೇ ರೀತಿಯ ಸಿದ್ಧ ಮಾದರಿ ಕವಿತೆಗಳನ್ನು ಬರೀತಾ ಬೇರೆ ವಿಷಯಗಳನ್ನು ಹೇಗೆ ತಗೊಳ್ಬಲ್ಲ, ಪ್ರಯೋಗಶೀಲವಾಗಿ ಹೇಗೆ ತಗೊಳ್ಬಲ್ಲರು ಅನ್ನೋದಕ್ಕೆ ಇಂತಹ ಹಲವಾರು ಕವಿತೆಗಳು ಅಲ್ಲಿ ಬರುತ್ತೆ ಅನ್ನೋಂಥದ್ದು. ಇನ್ನೊಂದು ತುಂಬ ಚೆನ್ನಾಗಿರೋದು ಕಂದು ಬಣ್ಣದ ಒಂದು ಬಿಡಿ ನೀಳ್ಗೂದಲು ಅನ್ನುವಂಥ ಒಂದು ಕವಿತೆ.
ಸಾಧಾರಣವಾಗಿ ಈ ಹೆಣ್ಣು ಗಂಡಿನ ಸಂಬಂಧದಲ್ಲಿ ವ್ಯಭಿಚಾರದ ಪ್ರಶ್ನೆಗಳು ಹೇಗೆ ಐಡೆಂಟಿಫೈ ಮಾಡ್ತಾರೆ, ಹಾಸಿಗೆ ಮೇಲೆ ಬಿದ್ದ ಕೂದಲುಗಳು ಅವು ಇವು ಈ ಥರದ್ದೇನೋ ತೊಗೊಂಡು ಮಾತಾಡೋದನ್ನು ನಾವೆಲ್ಲ ಗಮನಿಸಿದ್ವಿ. ಬೇರೆ ಪರಪುರುಷನ ಕೂದಲುಗಳು ಈ ಥರದ್ದೆಲ್ಲ, ಪರಸತಿಯ ಕೂದಲುಗಳು, ಹೀಗೆ ಅಂತಹ ಒಂದು ಕೂದಲನ್ನು ಇಟ್ಕೊಂಡವರು ಆ ಕೂದಲಿನ ಮೂಲಕನೇ ಒಂದು ಕವಿತೆಯನ್ನು ಅವರು ಕಟ್ತಾ ಹೋಗ್ತಾರೆ. ಅದು ಯಾರು ಬಂದಿರ್ಬೋದು, ಏನು ಬಂದಿರ್ಬೋದು, ಏನಾಗಿರ್ಬೋದು ಅಂತೆಲ್ಲ ಹೇಳ್ತಾ ಹೇಳ್ತಾ ಕೊನೆಗೆ ಎಲ್ಲಿ ಬಂದು ನಿಲ್ತಾರೆ ಅಂದರೆ ಅಲ್ಲಿ ನಿಲ್ಲೋದು ಬಹಳ ಇಲ್ಲಿ ಮುಖ್ಯ ಆಗತ್ತೆ. ಇದು ಮತ್ತೊಂದು ಅಗಸನ ಹಗರಣ. ಬಿಟ್ಟ ಹೆಂಡತಿಯನ್ನು ಕಟ್ಕೊಳ್ಳೋದಕ್ಕೆ ನಾನು ಯಾವುದು ಬರುತ್ತಲ್ಲ, ರಾಮ ಅಲ್ಲ ಅಂತೇಳಿ ಅಗಸನ ಮಾತು ಬರುತ್ತಲ್ಲ, ಅದನ್ನ ಎಷ್ಟು ಚೆನ್ನಾಗಿ ಅದನ್ನ ನೆನಪಿಸುತ್ತೆ ಅಂದರೆ, ಇದು ಮತ್ತೊಂದು ಅಗಸನ ಹಗರಣ, ಒದ್ದೆ ಒಂಟಿ ಕೂದಲು ಸೃಷ್ಟಿಸಿ ರಾಮಾಯಣವಿದೆ ಎಂದು ಹೇಳಿದ್ದು ಅಂಥೇಳಿ. ಅಂದರೆ ಒಂದು ಕೂದಲನ್ನೇ ಇಟ್ಕೊಂಡು ಏನೆಲ್ಲ ರಾಮಾಯಣಗಳು ಹಗರಣಗಳು ಸಂಬಂಧಗಳಲ್ಲಿ ನಡೀಬೋದು, ಪರಸ್ಪರ ಶಂಕೆ ಅನುಮಾನ. ಅಂದರೆ ಅವ್ರ ಪದಗಳನ್ನು ಬಳಸೋದ್ರಲ್ಲಿ ಚಿನ್ನಸ್ವಾಮಿ ಸ್ವಲ್ಪ ಜಿಪುಣರೆ, ಹೆಚ್ಚು ಪದಗಳನ್ನು ಬಳಸೋದಿಲ್ಲ. ಹಂಗೆ ನೋಡಿದ್ರೆ ಈ ಸಂಕಲನದಲ್ಲಿ ಸ್ವಲ್ಪ ವಿಸ್ತಾರವಾದಂತಹ ರಚನೆಗಳಿರುವಂಥದ್ದು, ಗಾತ್ರದಲ್ಲಿ ದೊಡ್ಡದಾದಂತಹ ಕವಿತೆಗಳನ್ನು ಅವರು ರಚಿಸಿದ್ದಾರೆ. ಅವರ ಹಿಂದಿನ ಎಲ್ಲ ಕವಿತೆಗಳನ್ನು ನೋಡಿದರೆ ಚಿಕ್ಕದಾಗಿ ಚೊಕ್ಕವಾಗಿ ಏನನ್ನು ಹೇಳಬೇಕೋ ಅಷ್ಟನ್ನೇ ಹೇಳಬೇಕು ಅನ್ನುವಂಥದ್ದು. ಪ್ರತಿಯೊಂದರಲ್ಲೂ ಕೂಡ ತುಂಬ ನಯದಿಂದ ಲಯದಿಂದ ಕೂಡಿ ಪದ್ಯಗಳು ಬಂದರೂ ಕೂಡ ಪ್ರತಿಯೊಂದು ಕವಿತೆಯಲ್ಲೂ ಒಂದು ಒಳ ಸಂಕಟ ಅನ್ನೋದು ಅಲ್ಲಿ ನವಿರಾಗಿ ಅಲ್ಲಿ ಕಂಡುಬರುತ್ತೆ. ಆ ಸಂಕಟಗಳನ್ನು ಹೇಳ್ತಾ ಹೇಳ್ತಾ ಕವಿ ತುಂಬ ಕಹಿ ಮನಸ್ಸಿನಿಂದ ಎಂಡ್ ಮಾಡೋದಿಲ್ಲ. ಕೊನೆಗೆ ಇದು ಇರೋದೇ ಹೀಗೆ ಅಂತ ಎಲ್ಲವನ್ನು ಹೇಳಿ ಇದು ಇರೋದೇ ಹೇಗೆ ಅಂತ ಹೇಳಿ ಕವಿತೆಯಲ್ಲಿ ಎಂಡಾಗತ್ತೆ. ಈ ಥರದ್ದು ಹಲವಾರು ಕವಿತೆಗಳು ಸಿಕ್ಕುತ್ತೆ. ಸುಮ್ಮನೆ ಬೆಳಗ್ಗೆ ನಾನು ಬಹಳ ದಿನಗಳಾಗಿತ್ತು ಅವರ ಕವಿತೆಗಳನ್ನು ಓದಿ ಸುಮ್ಮನೆ ನೋಡ್ತಾ ಹೋದೆ. ಇವತ್ತು ಅವರ ಕವಿತೆಗಳನ್ನು ಕುರಿತು, ಇಡೀ ಒಂದು ಸಾಹಿತ್ಯವನ್ನು ಕುರಿತು ವಿಮರ್ಶೆ ಪುಸ್ತಕ ಕೂಡ ಬಿಡುಗಡೆ ಆಗಿದೆ. ಒಬ್ಬ ಕವಿಗೆ ಎಪ್ಪತ್ತು ತುಂಬಿದ ಸಂದರ್ಭದಲ್ಲಿ ಹುಟ್ಟುಹಬ್ಬ ಮಾಡೋದ್ರ ಜೊತೆಯಲ್ಲಿ ಮೂರೂ ಕೃತಿಗಳನ್ನು ಬಿಡುಗಡೆ ಮಾಡಿ ಅವುಗಳನ್ನು ಕುರಿತು ಮಾತಾಡೋದಿದೆಯಲ್ಲ, ಅದು ಒಂದು ಮಹಾ ದೊಡ್ಡ ಭಾಗ್ಯ ಅಂತಲೇ ಹೇಳಬೇಕು. ಯಾಕೆಂದರೆ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ಆ ಹೊಸ ಪುಸ್ತಕಗಳ ಸಂಭ್ರಮವನ್ನು ಅನುಭವಿಸೋದಿದೆಯಲ್ಲ, ಅದು ಬಹು ದೊಡ್ಡದು ಅಂಥೇಳಿ. ಹೀಗೆ ಚಿನ್ನಸ್ವಾಮಿ ನಮ್ಮ ಜೊತೆ ಜೊತೆಯಲ್ಲೇ ಇದ್ದಂಥವ್ರು. ಚಿನ್ನಸ್ವಾಮಿ ಅಂದರೆ ನಮಗೆ ಮೊದಲು ನೆನಪಾಗ್ತಾ ಇದ್ದಿದ್ದು ಜರಗನಹಳ್ಳಿ ಶಿವಶಂಕರ್ ಅವರು. ಶುಭದ ಪ್ರಕಾಶನದಿಂದ ಅವ್ರದ್ದೊಂದು ಪುಸ್ತಕನೂ ಇದೆ. ಇವರೆಲ್ಲರೂ ಕೂಡ ಒಟ್ಟೊಟ್ಟಾಗಿ ನಮಗೆ ಒಂದು ರೀತಿಯಲ್ಲಿ ನಮ್ಮ ಕಣ್ಣೆದುರಲ್ಲಿ ನಿಲ್ತಿದ್ದವರು, ನಮ್ಮ ಜೊತೆಯಲ್ಲಿ ಕವಿತೆಯನ್ನು ಓದೋರು, ನಮ್ಮ ಜೊತೆಯಲ್ಲಿ ವೇದಿಕೆಯನ್ನು ಹಂಚಿಕೊಂಡವರು. ಈ ರೀತಿಯ ಒಂದು ಎಲ್ಲರಿಗೊಂದಿಗೆ ಬೆರೆಯಬಲ್ಲಂತಹ ಸ್ನೇಹಶೀಲ ವ್ಯಕ್ತಿತ್ವದ ಚಿನ್ನಸ್ವಾಮಿಯವರು ಎಪ್ಪತ್ತು ವರ್ಷಗಳನ್ನು ಪೂರೈಸಿದ್ದಾರೆ. ಮುಂದಿನ ಅವರ ಜೀವನ ಸುಖಕರವಾಗಿರಲಿ, ಸುಖದೊಂದಿಗೆ ಹೊಸ ಹೊಸ ಕವಿತೆಗಳು ಇವೆಲ್ಲವೂ ಕೂಡ ಹುಟ್ಟುತ್ತಾ ಬರಲಿ. ಅವರು ಬಹುತ್ವದ ಭಾರತ ಅನ್ನೋದು ಒಂದು ಅಂಕಣದ ಪುಸ್ತಕ ಅದು.
ಬಹಳ ಸಮಕಾಲೀನ ಸಂದರ್ಭದ ಚಿಂತನೆಗಳನ್ನು ಮಂಡಿಸಿದ, ವಿಶೇಷವಾಗಿ ಬೌದ್ಧ ಧರ್ಮದ ಚಿಂತನೆಗಳನ್ನು ಅಲ್ಲಿ ಬಿಡಿ ಬಿಡಿಯಾಗಿ ಅಲ್ಲಿ ಕಟ್ಟಿಕೊಡಲಾಗಿದೆ. ಅದರ ಪೂರ್ತಿ ರೂಪವಾಗಿ ಇವತ್ತು dharmayana ಬಿಡುಗಡೆ ಆಗಿದೆ. ಹೀಗೆ ಚಿನ್ನಸ್ವಾಮಿಯವರು ನಮ್ಮ ಜೊತೆಯಲ್ಲಿ ಹೊಸ ಕವಿತೆಗಳನ್ನು ಬರೀತಾ ಮತ್ತಷ್ಟು ಕ್ರಿಯಾಶೀಲರಾಗಿ ನಮ್ಮ ಜೊತೆಯಲ್ಲಿ ಇರಲಿ, ನಮ್ಮ ಜೊತೆಯಲ್ಲಿ ಸದಾ ಕವಿತೆಯನ್ನು ಓದ್ತಲೇ ಇರಲಿ ಅಂಥೇಳಿ ಅಭಿನಂದಿಸಿ ನನ್ನ ಮಾತು.